ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ನಮ್ಮ ಫುಲ್ ಫ್ಯಾಮಿಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಮೊದಲಿಗೆ ನಾವೆಲ್ಲ ಗಾಡಿ ಹತ್ತಿ ಬೆಳಗ್ಗೆನೆ ಬೇಗ ಹೊರಡಬೇಕಾಗಿರೋದ್ರಿಂದ ಯಾರೂ ಟಿಫನ್ ಮಾಡಿರಲಿಲ್ಲ. ಹಾಗಾಗಿ ಎಲ್ಲರೂ ಹೋಗ್ತಾ ಆನ್ the way ನನ್ನ ಹೈವೇನಲ್ಲಿ ಎಲ್ಲ ಫ್ಯಾಮಿಲಿ ಇದ್ದೀವಲ್ವ, ಒಂದ್ಸಲನಾದರೂ ನಾವು ಔಟ್ಸೈಡ್ ತಿನ್ಬೇಕಲ್ವಾ ಅಂದ್ಕೊಂಡು ಔಟ್ಸೈಡ್ ತಿನ್ನೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದು ಬಂದಿದ ತಕ್ಷಣ ಒಂದು ಒಳ್ಳೆ ಅಂದ್ರೆ ತುಂಬ ಸಖತ್ತಾಗಿರೋ ವಾತಾವರಣದಲ್ಲಿ ಔಟ್ಸೈಡು ಊಟ ಕೊಡೋ ಥರ ಇತ್ತು. ಅಲ್ಲೇ ಟಿಫನ್ ಮಾಡಿಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಆನ್ the way ನಾವು ಟೆಂಪಲ್ ವಿಸಿಟಿಂಗ್ ಇತ್ತು. ಶ್ರಾವಣ ಶನಿವಾರ ಇತ್ತಲ್ಲ, ಸೊ ತುಂಬ ಲೇಟ್ ವಿಡಿಯೋ ಇದು ಹೇಳ್ಕೊಬೇಕಂದ್ರೆ, ಯಾಕಂದರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ನಾನು ಸ್ವಲ್ಪ ಫ್ರೀ ಇರಲಿಲ್ಲ. ಫ್ಯಾಮಿಲಿಲಿ ಎಲ್ಲರೂ ಕೇಳ್ತಾಯಿದ್ರು ನಮ್ಮಪ್ಪನ್ನ, ಈ ಸಲನಾದರೂ ನಮ್ಮಪ್ಪನ ಮನೆ ದೇವರು, ನಮ್ಮಮ್ಮನ ಮನೆ ದೇವರು ಎಲ್ಲ ಫ್ಯಾಮಿಲಿ ಇಲ್ಲ, ಅವ್ರಿಗೊಬ್ಬೊಬ್ರಿಗೆ ಅಪ್ಪ ಇರ್ತಾರೆ, ಒಬ್ಬೊಬ್ರಿಗೆ ಅಮ್ಮ ಅಲ್ವಾ, ಫ್ಯಾಮಿಲಿ ಮನೆ ದೇವ್ರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮಪ್ಪ ಈ ಸಲ ಪ್ಲ್ಯಾನ್ ಮಾಡಿ ಎಲ್ಲ ಫುಲ್ ಫ್ಯಾಮಿಲಿನ ಕರ್ಕೊಂಡೋಗಿದ್ರು. ಎಷ್ಟು ಜನ ಇದ್ರು ಅಂತ ನೀವೇ ನೋಡಿ, ಫೋಟೋಸ್ನೆಲ್ಲ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ಜನನೂ ಹೋಗಿದ್ದು, ಒಂದು ಟಿ ಟಿ ಗಾಡಿ, ಎರಡು ಕಾರು, ಈ ಥರ ಎಲ್ಲ ಮಾಡ್ಕೊಂಡು ಹೋಗಿದ್ದು. ಗೊತ್ತಲ್ಲ, ಆ್ಯಸ್ ಯೂಶುವಲ್ಲು ಮನೆ ದೇವ್ರಂದರೆ ಒಂದು ಹೆಣ್ಣು ದೇವರು ಗಂಡು ದೇವರು ಎರಡು ಮುಗಿಸ್ಕೊಂಡು ಫಸ್ಟು ಗಂಡು ದೇವ್ರ ದರ್ಶನ ಮಾಡಬೇಕು ಅಂತ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಬಂದಿದ ತಕ್ಷಣ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ವಿನಿಯೋಗ ಇತ್ತು. ನಾವು ಕೂಡ ಪ್ರಸಾದ ಮಾಡಿಕೊಂಡು, ನಾವು ರಸಾಯನ ಅಂತ ಹೇಳ್ತೀವಿ, ಅದನ್ನು ಮಾಡಿ ನಾವು ಎಲ್ಲರನ್ನೂ ಕರೆದು ಕೊಟ್ಟು ಎಲ್ಲ ಆಗಿದ ತಕ್ಷಣ ನೆಕ್ಸ್ಟ್ ಅಲ್ಲಿ ಒಂದು ನಮ್ಮದು ಉದ್ಭವ ಬಸವಣ್ಣ ಅಂತ ಇರುತ್ತೆ, ಅದಕ್ಕೂ ಪೂಜೆ ಮಾಡಬೇಕು.
ಇರೋದು ಜಾಗ ಇಲ್ವಲ್ಲ.
ಅದಕ್ಕೆ ಬೆಣ್ಣೆ ಹಾಕಿದ್ರೆ ತುಪ್ಪ ಆಗುತ್ತೆ ಅಂತಾರಲ್ಲ, ಅದಕ್ಕೆ ಬೆಣ್ಣೆ ಹಾಕಿ ತಿಕ್ಕಿ, ಆಮೇಲೆ ಕ ಇದ್ರ ಹೂವು ಬರುತ್ತಲ್ಲ, ತುಂಬೆ ಹೂವು ಹಾಕಿ, ಬಾಳೆಹಣ್ಣು ಹಾಕಿ ಎಲ್ಲ ತೆಕ್ಕಿ ಎಲ್ಲ ಮಾಡ್ತೀವಿ. ಆ ಕಡೆ ಸೈಡಲ್ಲಿ ಕಾಣಿಸ್ತಿರೋದು, ರೈಟ್ ಸೈಡಲ್ಲಿ ಕಾಣಿಸ್ತಿರೋದು ಉದ್ಭವ ಆಗಿರೋದು, ಇದೂ ಉದ್ಭವ ಆಗಿರೋದು. ಆದರೆ ಇದನ್ನು ಒಂದು ಕಲ್ ಮೇಲೆ ಕೂರಿಸಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಮಳೆ ಆಗ್ಬಿಡ್ತು. ಹಾಗಾಗಿ ಹೆಣ್ಣು ದೇವ್ರದನ್ನ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅಲ್ಲಿಂದ ನೆಕ್ಸ್ಟು ನಾವು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ನಾನು ಈ ಫುಲ್ಲು ಪೂರ್ತಿ ವೀಡಿಯೋನ ನಾನು ಯೂಟ್ಯೂಬ್ ಲಿಂಕ್ ಹಾಕ್ತೀನಿ, ಅದ್ರಲ್ಲಿ ಫುಲ್ ವೀಡಿಯೋ ನೋಡಿ. Thank you for watching. See you the next vlog.